Rising up to the sky. I own the night.
ಮುಲ್ಕಿದ ಕಂಬಳಡೆ ಜೂನಿಯರ್ ವಿಭಾಗದ ಜತ್ತಿನ ಸುತ್ತುಡೆ ಆ ವರ್ಷ ಬಹುಮಾನ ಪಡೆಯನೇರು. ಅನಂತರ ರಡ್ಡು ವರ್ಷ ಜೂನಿಯರ್ ವಿಭಾಗಡೆ ಸರಣಿ ಶ್ರೇಷ್ಠ ಬಹುಮಾನ ಪಡೆಯನೇರು. ಅನಂತರ ಕರಿಂಜೆಗೆ ಬೋದು ರಡ್ಡು ವರ್ಷ ಕರಿಂಜ ವಿಶ್ವನಾಥ್ ಶೆಟ್ಟರಿಗೆಲ್ಲ ರಡ್ಡು ವರ್ಷ ಚಾಂಪಿಯನ್ ಪಟ್ಟಣ ಕಟ್ಕೊರ್ನೇರು. ಆ ನಂತರ ಒಂದು ವರ್ಷ ನಂದಳಿಕೆ ಶ್ರೀಕಾಂತ ಭಟ್ರೆಗೆಲ್ಲ ಒಂದು ಚಾಂಪಿಯನ್ ಪಟ್ಟಣ ಗೌರವನ ಕಣತ್ ಕೊರ್ನೇರು. ಬಾರ್ಕೂರು ಶಾಂತರಾಮ್ ಶೆಟ್ಟಿ ಬತ್ತನೇರು ಸದ್ದನ್ನ ನಡೆ ಬತ್ತದೇರು ತಾಡೂನೊಂದು ಪನ್ನೈಕ್ ನಂದಳಿಕೆ ಶ್ರೀಕಾಂತ ಭಟ್ರಾಯರು ಕಣತೇರು. ಕಣತ್ರ ಭಾಗವಹಿಸೈನ ಸುರೂತ ಕಮಲಡ್ ಬಹುಮಾನ ಪಡೆಯನಾಯರು. ಇನಿತ ದಿನಲ ಫೈನಲ್ the ಹಂತ ಬರ್ತದೆ. ಫೈನಲ್ the ಸ್ಪರ್ಧೆಡೆ ಒಂಜನೇ ಬಹುಮಾನದ ತೀರ್ಪು ಪಡೆದ ಲೆಕ್ಕನೆ ಬಹುಶಃ ಕ್ರಿಕೆಟ್ ಇತಿಹಾಸದ ಮುನ್ನೂತ್ತ ನಲ್ಪತ್ತಾಜಿ ರನ್ ಹಾಕಿ ನಂಚಿನ ಮಾರ್ಕ್ ಟೇಲರ್ ಆಸ್ಟ್ರೇಲಿಯಾ ತಂಡದ ನಾಯಕ ಆದಿತ್ತನೇ ಲಾಸ್ಟ್ ಮ್ಯಾಚ್ ಮುನ್ನೂತ್ತ ನಲ್ಪತ್ತಾಜಿ ರನ್ ಪಡೆದಿಲ್ಲ ರಿಟೈರ್ಮೆಂಟ್ ಕೊರ್ತು ನಂಚಿನ ಕ್ರಿಕೆಟ್ ಇತಿಹಾಸ ಇತ್ತು ಲೆಕ್ಕನೆ ಚಾಂಪಿಯನ್ ಕುಟ್ಟಿಗೆ ಇನಿತ್ತ ದಿನ ಬಲದ ಮಲ್ಲ ವಿಭಾಗಡೆ ಕೊನೆಯ ಬಹುಮಾನದ ತೀರ್ಪು ಪಡೆದು ನನ್ನ ಮೆತ್ತಿಗೆ ಬಲದ ಮಲ್ಲ ವಿಭಾಗದ ರಿಟೈರ್ಮೆಂಟ್ ಘೋಷಣೆ ಮಾಡ್ತದೆ. ಈ ಅಪರೂಪದ ಕ್ಷಣ ಬಹುಮಾನ ಪಡೆದು ಒಂದು ರಿಟೈರ್ಮೆಂಟ್ ಆಪನಂಚಿನ ಅಪರೂಪದ ಎರು ಅವು ನಂದಳಿಕೆ ಶ್ರೀಕಾಂತ ಭಟ್ರನ ಚಾಂಪಿಯನ್ ಕುಟ್ಟಿನ ಪಡೆದ ನಂಗೆ ಸಂತೋಷ ಒಂದುಂಡು. ಅಂಚಿನ ಎರುಕು ಮಾತೆಲ್ಲ ಒಂಜಿ ಚಪ್ಪಾಳೆ ತಟ್ಟದು ಆತ ಪ್ರೀತಿದ ಆತ ಮೋಕೆದವರು ಇನ್ನೆಲ್ಲ ಬಲ್ಲದ ಮಲ್ಲ ವಿಭಾಗದ ಬಹುಮಾನ ಪಡೆಯ ನೇರು ನಮ್ಮನ್ನ ಕಣ್ಣೆದುರುಂಡು. ಮೋಡನೊಟ್ಟು ಗಿಡಂಡಲ ಬಹುಮಾನ, ಪಾಂಡುನೊಟ್ಟು ಗಿಡಂಡಲ ಬಹುಮಾನ, ಎಲ್ಲೆ ಕುಟ್ಟಿನೊಟ್ಟು ಬಾಂಡಲ ಗಿಡಂಡ ಬಹುಮಾನ, ಚೆನ್ನನೊಟ್ಟು ಬಾಂಡಲ ಬಹುಮಾನ, ಮೋಡನೊಟ್ಟು ಗಿಡಂಡಲ ಬಹುಮಾನ. ವಾ ಎರುನು ಕಟ್ಟದ ಗಿಡಂಡಲ ಆ ಚಾಂಪಿಯನ್ ನನ್ನ ಪುದರ್ಗು ತಕ್ಕ ಬಲ್ಪನಂತಿನ ಎರು ಚಾಂಪಿಯನ್ ಕುಟ್ಟಿ. ಆಯ್ತಾ? ಇಲ್ಲ ವಿಶೇಷ ದಾನ ಪಂಡ ಪದ್ನಾಲ್ಕನೇ ಇಸ್ವಿದ ಈ ಕಂಬಳಡ್ ಎ ಬಿ ಬಹುಮಾನ ಪಡಿತಾರೆ. ಅನಂತರ ಪತ್ತೊಂದು ವರ್ಷ ಎಲ್ಲ ಎ ಬಿ ಬಹುಮಾನ ಪಡನಗಲ ಆ ಕುಟ್ಟಿಯರು ಆರ್ನ ಜೊತೆ ಉಂಟು. ಇನ್ನೆಲ್ಲ ಒಂದನೇ ಬಹುಮಾನದ ತೀರ್ಪುಡ ಉಂಟು. ಆ ಎರಡು ಗಿಡ ಏನಂಚಿನ ನಾಲ್ಕು ಜನ ಓಟಗಾರನಾಗ್ಲಿ ಒಳಕಿರುವತ್ತೂರು ಆನಂದರೇ, ಅಶ್ವತ್ಥ ಶ್ರೀನಿವಾಸ್ ಗೌಡ್ರೆ, ನಕ್ಕರೆ ಜಯಕರ್ ಮಡಿವಾಳ್ರೆ, ಅಕ್ಕೇರಿ ಸುರೇಶ್ ಶೆಟ್ರೆ, ನಾಲ್ಕು ಜನಕ್ಕಲಾಗ್ಲೆ ಕರ್ನಾಟಕ ಕ್ರೀಡಾ ರತ್ನ ಪ್ರಶಸ್ತಿನ ಪಡೆಯಿನ ಓಟಗಾರನಾಗ್ಲೇ ಈ ಕುಟ್ಟಿನ ಗಿಡ ಏನಾಗ್ಲಿ ಪನರ ನಂಗೆ ಖುಷಿಯ ಒಂದುಂಡು. ಐಟ್ಲಾ ನನ್ನ ವಿಶೇಷತೆ ದಾನೆ ಪಂಡ ಈ ಮೂಜಿ ವರ್ಷದ ಆಯರ್ನ ಗಿಡ vandith shettru ಮುರಣಿತಾನೆ ಮದುವೆ ಆದೆ ಸಾಂಸಾರಿಕ ಜೀವನಗೂ ದಾಂಪತ್ಯ ಜೀವನನ ಮದುವೆ ನಂಚಿನ ಮದುವೆ ಇನಿತ್ತ ಈ ಬಹುಮಾನ ಈ ಮೂಜಿ ವರ್ಷಡು ಐವನೇ ಬಹುಮಾನ ಪಡೆಯಿನ ಒಬ್ಬ ಓಟಗಾರ ಬಮ್ರಾಣ ಬೈಲು ವಂದಿತ್ ಶೆಟ್ರಲ್ಲ ನಮ್ಮ ಪೊಲ್ಲರು.
ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದ ಚಾಂಪಿಯನ್ ಕುಟ್ಟಿನ ಬಲಬಲ ವಿಭಾಗದ ಅಂತಿಮ ವಿದಾಯದ ಓಟ, ಮೊದಲನೇ ಬಹುಮಾನದ ಓಟ. ನಂದಳಿಕೆ ಸಿ ಹನ್ನೊಂದು ಐವತ್ತ ಎರಡು. ಮೊದಲನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ ಗಿಡ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಐವನೇ ಬಹುಮಾನದ ಓಟ. ಒಂಜಿ ಮಾತೆರ್ಲ ಗಟ್ಟಿ ಚಪ್ಪಾಳೆ ಬೊಟ್ಲ.